Zee Kannada News ಸಮಸ್ತ ವೀಕ್ಷಕರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಮೊದಲ ಸುದ್ದಿಯನ್ನ ನಾವು ನೋಡ್ತಾ ಹೋಗೋದಾದ್ರೆ, ಧರ್ಮಸ್ಥಳದ ಬುರುಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಚಿನ್ನಯ್ಯನಿಗೆ ಮೆಡಿಕಲ್ ಟೆಸ್ಟ್ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಹೌದು, SIT ಸಬ್ ಇನ್ಸ್ಪೆಕ್ಟರ್ ಮಂಜುನಾಥ್ ನೇತೃತ್ವದಲ್ಲಿ ಈ ಮೆಡಿಕಲ್ ಟೆಸ್ಟ್, ಬುರುಡೆ ಕೇಸಿನ ಆರೋಪಿ ಚಿನ್ನಯ್ಯನಿಗೆ ಮೆಡಿಕಲ್ ಟೆಸ್ಟ್, ವೈದ್ಯಕೀಯ ಪರೀಕ್ಷೆ ಬೆಳ್ತಂಗಡಿ ತಾಲೂಕು ಆಸ್ಪತ್ರೆಗೆ ಕರೆತಂದು ಮೆಡಿಕಲ್ ಟೆಸ್ಟ್ ಮಾಡಲಾಗ್ತಾ ಇದೆ. ಇನ್ನು ಬಹಳ ಮುಖ್ಯವಾಗಿ ನೋಡಿ, ಮುಂಜಾವಿನ ತನಕ ತಿಮರೋಡಿ ಮನೆಯಲ್ಲಿ ಶೋಧ, ಜೊತೆಗೆ ಚಿನ್ನಯ್ಯನಿಗೆ ಸಂಬಂಧಪಟ್ಟಂತಹ ವಸ್ತುಗಳ ಮಹಜರು ಪ್ರಕ್ರಿಯೆಯನ್ನು ನಡೆಸಿ ಹಲವು ವಸ್ತುಗಳನ್ನು ವಶಕ್ಕೆ ಪಡೆದುಕೊಳ್ಳುವಂತಹ ಪ್ರಕ್ರಿಯೆ. ಹಾಗಾದ್ರೆ SIT ಅಧಿಕಾರಿಗಳಿಗೆ ಮಹತ್ವದ ಸಾಕ್ಷ್ಯ ಏನಾದರೂ ಲಭ್ಯವಾಗಿದೆಯಾ ಅನ್ನುವಂತಹ ಪ್ರಶ್ನೆ ಉದ್ಭವಿಸ್ತಾ ಇದೆ. ನೋಡಿ, ಧರ್ಮಸ್ಥಳ ಬುರುಡೆ ಪ್ರಕರಣ ಇದು. ನೋಡಿ, ಇದಕ್ಕೆ ಸಂಬಂಧಪಟ್ಟಂತೆ ಆರೋಪಿ ಚಿನ್ನಯ್ಯ, ಆ ಮಾಸ್ಕ್ ಮ್ಯಾನ್ ಏನಿದ್ದಾನೆ ಅವನಿಗೆ ವೈದ್ಯಕೀಯ ಪರೀಕ್ಷೆ ನಡೀತಾ ಇದೆ. ಇದರ ನಡುವೆ ಬೆಳ್ತಂಗಡಿ ತಾಲೂಕು ಆಸ್ಪತ್ರೆಗೆ ಕರೆತಂದು ಮೆಡಿಕಲ್ ಟೆಸ್ಟ್ ಅನ್ನ ಮಾಡಿ ನಂತರದ ಸಂದರ್ಭದಲ್ಲಿ ತೀವ್ರ ರೀತಿಯ ವಿಚಾರಣೆಗೆ ಒಳಪಡಿಸಲಾಗುತ್ತೆ. ನೋಡಿ, ಇದೆಲ್ಲದರ ನಡುವೆ ನೀವು ಗಮನಿಸಬೇಕು, ಚಿನ್ನಯ್ಯಗೆ ಸಂಬಂಧಪಟ್ಟಂತಹ ವಸ್ತುಗಳ ಮಹಜರು ಪ್ರಕ್ರಿಯೆ ಕೂಡ ನಡೀತಾ ಇದೆ. ಮುಂಜಾವಿನವರೆಗೂ ಕೂಡ ತಿಮರೋಡಿಯ ಮನೆಯಲ್ಲಿ ಶೋಧ ನಡೆದಿದೆ. ಗಮನಿಸಬೇಕು, ತಿಮರೋಡಿ ಅಂತ ಸಂದರ್ಭದಲ್ಲಿ ಅಲ್ಲಿ ಚಿನ್ನಯ್ಯ ಕನೆಕ್ಟ್ ಆಗ್ತಾರೆ, ಚಿನ್ನಯ್ಯ ಕನೆಕ್ಟ್ ಆದಾಗ ಗಿರೀಶ್ ಮಟ್ಟಣ್ಣವರು ಕನೆಕ್ಟ್ ಆಗ್ತಾರೆ ಅನ್ನೋದಾದ್ರೆ ಇಲ್ಲೇನಾದ್ರೂ ಷಡ್ಯಂತ್ರ ಇದೆಯಾ ಅನ್ನುವಂಥ ಆಯಾಮದಲ್ಲೂ ಕೂಡ SIT ತನ್ನ ತನಿಖೆಯನ್ನ ಮುಂದುವರಿಸಿದೆ. ಇದರ ನಡುವೆ ಚಿನ್ನಯ್ಯನಿಗೆ ಮೆಡಿಕಲ್ ಟೆಸ್ಟ್ ಅನ್ನುವಂಥ ಇನ್ಫಾರ್ಮೇಶನ್ ಲಭ್ಯವಾಗ್ತಾ ಇದೆ. ಬಹಳ ಮುಖ್ಯವಾಗಿ ಪ್ರಕರಣದ ಒಂದೊಂದೇ ಆಯಾಮವನ್ನು ನಾವು ನೋಡ್ತಾ ಹೋಗ್ಬೇಕಾಗತ್ತೆ. ಆರಂಭದಲ್ಲಿ ಮಾಸ್ಕ್ ಮ್ಯಾನ್ ಬರ್ತಾನೆ, ಬುರುಡೆ ಹಿಡ್ಕೊಂಡು ಬರ್ತಾನೆ, ನಾನೇ ನೂರಾರು ಶವಗಳನ್ನ ಹುತ್ತಿಟ್ಟಿದ್ದೇನೆ ಅಂತ ಹೇಳ್ತಾನೆ. ಇದೆಲ್ಲದರ ಆಧಾರದಲ್ಲಿ SIT ಕೂಡ ರಚನೆಯಾಗತ್ತೆ. ಸರ್ಕಾರ SITಯನ್ನ ರಚನೆ ಮಾಡಿ ತನಿಖೆಯನ್ನ ಮುಂದುವರಿಸಿ ಅನ್ನುವಂತಹ ಆದೇಶವನ್ನ ಕೊಡುತ್ತೆ. ಸೂಕ್ತ ರೀತಿಯ ತನಿಖೆಯ ಆಧಾರದಲ್ಲಿ ಚಿನ್ನಯ್ಯ ಹೇಳಿದಂತಹ, ಈ ಮಾಸ್ಕ್ ಮ್ಯಾನ್ ಹೇಳಿದಂತಹ 13 ಜಾಗಗಳನ್ನ ಶೋಧ ಮಾಡಲಾಗತ್ತೆ. ಅಂಥದ್ದು ಯಾವುದೇ ರೀತಿಯ ಸಾಕ್ಷ್ಯಾಧಾರಗಳು ಲಭ್ಯವಾಗೋದಿಲ್ಲ. ಇದೆಲ್ಲದರ ನಡುವೆ ಈ ಚಿನ್ನಯ್ಯ ಯಾರು, ಯಾಕೆ ಬಂದಿರಬಹುದು, ಇದರ ಹಿಂದೆ ಏನಾದರೂ ಷಡ್ಯಂತ್ರ ಇದೆಯಾ, ಈ ರೀತಿ ಪ್ರಕರಣ ತಿರುವನ್ನ ಪಡೆದುಕೊಳ್ಳುತ್ತೆ. ಆ ಮಾಸ್ಕ್ ಮ್ಯಾನಿನ ಮಾಸ್ಕ್ನ ಕೂಡ ತೆಗೆಯಲಾಗಿದೆ. ಚಿನ್ನಯ್ಯ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ನ ಆಧಾರದಲ್ಲಿಯೇ ಈಗ ಚಿನ್ನಯ್ಯನ ಮೆಡಿಕಲ್ ಟೆಸ್ಟ್ ಮುಂದಿನ ವಿಚಾರಣಾ ಪ್ರಕ್ರಿಯೆ ಕೂಡ ನಡೆಯುತ್ತೆ. ರೈಟ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನಮ್ಮ ಪ್ರತಿನಿಧಿ ಶಂಶೀರ್ ನೀಡ್ತಾರೆ. ಶಂಶೀರ್, ಚಿನ್ನಯ್ಯನಿಗೆ ಮೆಡಿಕಲ್ ಟೆಸ್ಟ್ ಆಗಬೇಕಾ ಇನ್ನಷ್ಟೇ ಅಥವಾ ಆಗಿದೆಯಾ? ಮುಂದಿನ ಕಾನೂನಾತ್ಮಕ ಪ್ರಕ್ರಿಯೆಗಳು ಏನಿರುತ್ತೆ, ಮುಂದಿನ ಇನ್ವೆಸ್ಟಿಗೇಷನ್ ಇನ್ಫಾರ್ಮೇಶನ್ ಏನಿದೆ?
ಹೌದು ದಿವ್ಯಾ, ಮುಖ್ಯವಾಗಿ ಈ ಬುರುಡೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ SIT ಇಂದ ಅರೆಸ್ಟ್ ಆಗಿರುವಂತಹ ಆರೋಪಿತ ಚಿನ್ನಯ್ಯನಿಗೆ SIT sub inspector ಮತ್ತು ಸಬ್ ಇನ್ಸ್ಪೆಕ್ಟರ್ ಅವರ ನೇತೃತ್ವದಲ್ಲಿ ಇವತ್ತು ಮಧ್ಯಾಹ್ನ ಬೆಳ್ತಂಗಡಿ ತಾಲೂಕು ಆಸ್ಪತ್ರೆಗೆ ಕರೆತಂದು ಮೆಡಿಕಲ್ ಟೆಸ್ಟ್ ಈಗಾಗಲೇ ಮಾಡಿಸಿರುವಂತದ್ದು. ಮುಖ್ಯವಾಗಿ ನಿನ್ನೆ ಕೂಡ ತಿಮರೋಡಿ ಮನೆಗೆ ಹಾಗೂ ಅವರ ಸಹೋದರರ ಮನೆಗೆ ಬಂದಂತಹ SIT ಅಧಿಕಾರಿಗಳು ಇಂದು ಬೆಳಗಿನವರೆಗೂ ತಿಮರೋಡಿ ಮನೆಯಲ್ಲಿ ದೂರುದಾರನಿಗೆ ಸಂಬಂಧಿಸಿದ ವಸ್ತುಗಳ ಮಹಾಜರನ್ನ ನಡೆಸಿ ವಶಪಡಿಸಿಕೊಂಡಿದ್ರು. ಇದೀಗ ಪ್ರೊಸೀಜರ್ ಪ್ರಕಾರ ಇವತ್ತು ಮೆಡಿಕಲ್ ಟೆಸ್ಟ್ ಮಾಡಿರುವಂತದ್ದು. ಜೊತೆಗೆ ಹಲವಾರು ಮಾಹಿತಿಗಳನ್ನ ಅವರು ಕಲೆ ಹಾಕ್ತಾರೆ ಎರಡು ತಂಡಗಳಾಗಿ. ಜೊತೆಗೆ ಬೇರೆ ಬೇರೆ ಆಯಾಮಗಳಲ್ಲಿ ಕೂಡ ತನಿಖೆಯನ್ನು ಚುರುಕುಗೊಳಿಸಿದಂತಹ SIT ಅಧಿಕಾರಿಗಳು ಈಗಾಗಲೇ ಪ್ರೊಸೀಜರ್ ಪ್ರಕಾರ ಮೆಡಿಕಲ್ ಟೆಸ್ಟ್ ಅನ್ನು ಕೂಡ ಮಾಡಿ ಆರೋಗ್ಯ ಪ್ರಮಾಣ ಪತ್ರವನ್ನು ಕೂಡ ಪಡೆಯೋಕೆ ಈ ಒಂದು ಪರೀಕ್ಷೆ ಮೆಡಿಕಲ್ ಟೆಸ್ಟ್ ಮಾಡಿಸಿರುವಂತದ್ದು. ಮುಖ್ಯವಾಗಿ ಹಲವಾರು ಆಯಾಮಗಳಲ್ಲಿ ಈ ಒಂದು ಸತ್ಯಾಂಶವನ್ನ ಬಯಲು ಮಾಡೋಕೆ SIT ಅಧಿಕಾರಿಗಳು ಸತತವಾದಂತಹ ಡ್ರಿಲ್ ಆಗಿ ವಿಚಾರಣೆಯನ್ನ ನಡೆಸ್ತಾ ಇರುವಂತದ್ದು. ಹೀಗಾಗಿ ಪೊಲೀಸ್ ಬಿಗಿ ಬಂದೋಬಸ್ತ್ನಲ್ಲಿ ಅನೇಕ ಒಂದು ಮಾಹಿತಿಗಳನ್ನ SIT ಅಧಿಕಾರಿಗಳು ಕಲೆ ಹಾಕ್ತಾ ಇದ್ದಾರೆ. ಮುಖ್ಯವಾಗಿ ಆದಷ್ಟು ಬೇಗ ತನಿಖೆಯನ್ನ ಪೂರ್ಣ ಮಾಡಿ ಸತ್ಯಾಂಶ ಏನಿದೆ, ಆರಂಭದಲ್ಲಿ ದೂರು ನೀಡೋಕೆ ಬಂದಂತಹ ಸಂದರ್ಭದಲ್ಲಿ ಚಿನ್ನಯ್ಯ ಒಂದು ಬುರುಡೆಯನ್ನು ತಂದಿದ್ರು, ಅದು ಎಲ್ಲಿಂದ ತರಲಾಗಿತ್ತು, ಹೇಗೆ ಅಗೆಯಲಾಗಿತ್ತು, ಎಲ್ಲದರ ಮಾಹಿತಿಯನ್ನು ಕೂಡ ಅವರು ಕಲೆ ಹಾಕ್ತಾ ಇದ್ದಾರೆ. ಹೀಗಾಗಿ ನಿನ್ನೆ ಕೂಡ ಶೋಧ ಕಾರ್ಯಾಚರಣೆ ವೇಳೆ ದೂರುದಾರ ತಂಗಿದಂತಹ ತಿಮರೋಡಿ ಅವರ ಮನೆಗೆ ಕೂಡ ಪೊಲೀಸರು ಭೇಟಿ ನೀಡಿ ಇವತ್ತು ಬೆಳಗಿನವರೆಗೆ ಕೂಡ ಅನೇಕ ಮೊಬೈಲ್ ಸೇರಿ ಅನೇಕ ವಸ್ತುಗಳನ್ನು ವಶಪಡಿಸಿಕೊಂಡಿರುವಂತದ್ದು. ತನಿಖೆ ಸದ್ಯ ಚುರುಕಾಗಿರುವಂತದ್ದು.
ಈಗ ತಿಮರೋಡಿ ಅವರ ಮನೆಯಲ್ಲಿ ಶೋಧ ಕಾರ್ಯ, ಇದ್ರ ಬಗ್ಗೆ ಡೀಟೇಲ್ಸ್ ಏನಿದೆ ಶಂಶಿ?
ಸದ್ಯ ಇವತ್ತು ಬೆಳಗಿನವರೆಗೆ, ಅಂದ್ರೆ ನಿನ್ನೆ ಬಂದಂತಹ SIT ಅಧಿಕಾರಿಗಳು ಕಂಟಿನ್ಯೂ ಆಗಿ ಇವತ್ತು ಬೆಳಗಿನವರೆಗೂ ಅಲ್ಲಿ ಕಾರ್ಯಾಚರಣೆ ನಡೆಸಿರುವಂತದ್ದು. ಮುಖ್ಯವಾಗಿ ಸ್ಥಳ ಮಹಾಜರು ನಡೆಸೋಕೆ ಅಲ್ಲಿ ಬಂದಿರುವಂತದ್ದು. ಯಾರನ್ನೇ ಅರೆಸ್ಟ್ ಮಾಡಿಲ್ಲ, ಆದ್ರೆ ಸ್ಥಳ ಮಹಾಜರು ಮಾಡುವಂತಹ ಪ್ರಕ್ರಿಯೆ ಹಿನ್ನೆಲೆಯಲ್ಲಿ ತಿಮರೋಡಿ ಹಾಗೂ ಅವರ ಸಹೋದರನ ಮನೆಗೆ SIT ಅಧಿಕಾರಿಗಳು ಇವತ್ತು ನಿನ್ನೆ ಭೇಟಿ ನೀಡಿ ಇವತ್ತು ಬೆಳಗಿನವರೆಗೂ ಮಾಡಿರುವಂತದ್ದು. ಜೊತೆಗೆ ಮೊಬೈಲ್ ಸೇರಿ ಚಿನ್ನಯ್ಯನಿಗೆ ಸೇರಿದಂತಹ ಹಲವು ವಸ್ತುಗಳನ್ನ ವಶಪಡಿಸಿಕೊಂಡಿದ್ದು, ಅದನ್ನ ಅವರು ಸಾಕ್ಷಿಗಾಗಿ ಸಂಗ್ರಹಿಸಿಕೊಂಡಿದ್ದು. ಮುಖ್ಯವಾಗಿ ಅದನ್ನೆಲ್ಲ ಪ್ರೊಸೀಜರ್ ಪ್ರಕಾರ ಇದೀಗ ತನಿಖೆಯನ್ನು ಕೂಡ ನಡೆಸ್ತಾ ಇರುವಂತದ್ದು ಇದೆ.
ಅಂದ್ರೆ ಈ ಮಹಜರು ಪ್ರಕ್ರಿಯೆಯಲ್ಲಿ ಏನಾದರೂ ಮಹತ್ವದ ಸಾಕ್ಷಿ ಲಭ್ಯವಾಗಿರಬಹುದು ಅಂತ ಅನ್ಕೊಳ್ಬೋದಾ ಹೇಗೆ ಅಂತ?
ಅದೇ ಮುಖ್ಯವಾಗಿ ಮಹತ್ವದ ಸಾಕ್ಷಿಗಾಗಿ, ಯಾಕಂದ್ರೆ SIT ಅಧಿಕಾರಿಗಳಿಗೂ ಕೂಡ ಏನು ಶೋಧ ಕಾರ್ಯಾಚರಣೆ ವೇಳೆ ಬೆಳಿಗ್ಗೆ ಬರ್ತಿದ್ದಂತಹ ಚಿನ್ನಯ್ಯ ಅಲ್ಲಿ ತಿಮರೋಡಿ ಮನೆಯಲ್ಲಿ ಇದ್ರು ಎಂಬ ಮಾಹಿತಿ ಕೂಡ ಇತ್ತಂತೆ. ಜೊತೆಗೆ ಅವರು ಕೋರ್ಟಿನಿಂದ ಪರ್ಮಿಷನ್ ಕೂಡ ಪಡೆದಿದ್ರು ಎಂಬ ಮಾಹಿತಿ ಇರುವಂತದ್ದು. ಜೊತೆಗೆ ಮೊಬೈಲ್ ಸೇರಿ ಅನ್ನ ಕೆಲವೊಂದು ಬಟ್ಟೆ ಬರ ಇರ್ಬೋದು, ಕೆಲವೊಂದು ವಸ್ತುಗಳಲ್ಲಿ ಸಿಕ್ಕಿದೆ ಎಂಬ ಮಾಹಿತಿ ಇರುವಂತದ್ದು. ಹೆಚ್ಚಿನ ಮಾಹಿತಿಯನ್ನು ಅವರು ಅಧಿಕೃತವಾಗಿ ಅಧಿಕಾರಿಗಳು ನೀಡಿಲ್ಲ. ಆದರೂ ಸದ್ಯ ತನಿಖಾ ಹಂತದಲ್ಲಿರುವುದರಿಂದ ಕೆಲವೊಂದು ಮಾಹಿತಿಗಳು ಮಾತ್ರ ಮಾಧ್ಯಮಕ್ಕೆ ಲಭ್ಯ ಆಗಿರುವಂತದ್ದು.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ಶಂಶೀರ್.